ಪ್ರಪಂಚದ ಜನ ಅರ್ಥ ಮಾಡ್ಕೊಳ್ತಾರೆ, ಪ್ರಪಂಚವನ್ನು ಕಟ್ಟಿದ ದಿಗ್ಗಜರಲ್ಲಿ ಸ್ವಾಮಿ ವಿವೇಕಾನಂದರು ಕೂಡ ಒಬ್ಬರು ಅಂತ. ವಿವೇಕಾನಂದರನ್ನೇ ನಾನು ಯಾಕೆ ಕೋಟ್ ಮಾಡ್ತಾ ಇದ್ದೀನಿ? ಅವರೇ ಒಂದು ಪತ್ರ ಬರೀತಾರೆ ಅಮೆರಿಕದಿಂದ, ನನಗೆ ಬಂದ ಕಷ್ಟಗಳು ಯಾವುದಾದ್ರೂ ಹಿಂದುವಿಗೆ ಬಂದಿದ್ರೆ ಅವನು.
ಚಿನ್ಮಯ್ ದಾಸ್ ಅವರು. ಯಾರು ಚಿನ್ಮಯ್ ದಾಸ್ ಅಂತ ಹೇಳಿದ್ರೆ, ಯಾವಾಗ ಕೋವಿಡ್ ಬಂತು, ನಾನು ಈ ದೇಶದಲ್ಲೇ ಇರ್ತೀನಿ, ಈ ದೇಶದ ಸೇವೆ ಏನ್ ಮಾಡ್ತೀನಿ, ಬಾಂಗ್ಲಾದೇಶದವ್ರು ಏನಾದ್ರೂ ಮಾಡ್ಲಿ, ನಾವೆಲ್ಲರೂ ತೀರ್ಮಾನ ಮಾಡೋಣ, ಈ ದೇಶದಲ್ಲಿ ಇರ್ತೀವಿ ಅಂತ ಹೇಳಿದವರು ಚಿನ್ಮಯದಾಸ್ ಸ್ವಾಮಿಗಳು ಅಂತ ಹೇಳಿದ್ರೆ ಎಂತ ದೇಶಭಕ್ತಿ ಇರ್ಬೋದು ಸಲ ಕಲ್ಪನೆ ಮಾಡ್ಕೊಳ್ಳಿ. ಅವರನ್ನ ಅರೆಸ್ಟ್ ಮಾಡಿದ್ರು, ಅವರನ್ನು ಒಳಗಡೆ ಹಾಕಿದ್ರು. ಅದ್ರ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ಇನ್ನೂ ಎರಡು ಕಿರಿಯ ಸ್ವಾಮಿಗಳು, ಕೇಶವದಾಸ್ ಅವರು ಮತ್ತೆ ಶ್ಯಾಮ್ ಸುಂದರ್ ದಾಸ್, ಯುವಕರು, ಯುವ ಸನ್ಯಾಸಿಗಳು, ಅವ್ರು ಮಾಡ್ತಿರುವಂತ ಕೆಲವು ವಿಡಿಯೋಗಳು ಇವಾಗ ಸಾಮಾಜಿಕ ಜಾಲತಾಣದಲ್ಲಿ ಸಿಗ್ತಾ ಇದೆ. ಅವರು ನೆರೆ ಬಂದಾಗ ನೆರೆ ಬಂದಿರೋ ಪ್ರದೇಶಕ್ಕೆ ಆಹಾರದ ಪೊಟ್ಟಣಗಳನ್ನು ಹಿಡ್ಕೊಂಡು ಅಲ್ಲಿಗೆ ಬೇಕಾಗಿರುವಂತ ಔಷಧಿಗಳನ್ನು ಹಿಡ್ಕೊಂಡು ಸೇವೆಯನ್ನ ಮಾಡ್ತಿರುವಂತ ವಿಡಿಯೋಗಳು ಇವಾಗ ಬರ್ತಾ ಇದೆ. ಅಂತ ಹೇಳಿದ್ರೆ ಸಮಾಜದ ಬಗ್ಗೆ ನಿಸ್ವಾರ್ಥವಾಗಿ ಕೆಲಸ ಮಾಡುವಂತ ಸನ್ಯಾಸಿಗಳನ್ನ ಬಾಂಗ್ಲಾ ಸರ್ಕಾರ ಅರೆಸ್ಟ್ ಮಾಡ್ತಿದೆ ಅಂತ ಹೇಳಿದ್ರೆ ಬಾಂಗ್ಲಾ ಸರ್ಕಾರ ಎಂತ ಅಧಃಪತನಕ್ಕಿಳಿದಿದೆ ಅಂತ ಒಂದ್ಸಲ ನಾವು ಕಲ್ಪನೆ ಮಾಡ್ಕೋಬಹುದು. ಸುಮಾರು 26 ಜಾಗದಲ್ಲಿ ಅವರ ಪುತ್ಥಳಿಗಳಿತ್ತು. 26ರಲ್ಲಿ 24 ಪುತ್ಥಳಿಗಳನ್ನ ನಾಶ ಮಾಡಿದ್ರು ಅಲ್ಲಿನ ಮೂಲಭೂತವಾದಿಗಳು. ಅವರೇನು ಹಿಂದೂಗಳಲ್ಲ. ಬಾಂಗ್ಲಾದವರು ಇವತ್ತು ಸ್ವತಂತ್ರವಾಗಿದ್ದಾರೆ ಅಂತ ಕಾರಣ ಯಾರು ಅಂತ ಕೇಳಿದ್ರೆ.
ಭಾರತದಲ್ಲಿ ಹುಟ್ಟಿದ್ದೇವೆ. ಈ ಮಾತುಗಳನ್ನ ಚರ್ವಿತ ಚರ್ವಣವಾಗೆಲ್ಲ ಓದಿ ಹೇಳ್ತಾ ಇಲ್ಲ ನಾನು. ಆಹ್ವಾನದ ಮೇರೆಗೆ 15 ರಾಷ್ಟ್ರಗಳಲ್ಲಿ 8 ಸಲ ಪ್ರವಚನ ಪ್ರವಾಸಕ್ಕೆ ಹೋದವನು ನಾನು ಕಳೆದ 20 ವರ್ಷದಲ್ಲಿ. ವಿಶ್ವಧರ್ಮ ಸಮ್ಮೇಳನ 4ನೇ ಸಮ್ಮೇಳನಕ್ಕೆ ಹೋಗಿದ್ದವನು.
ಪೋಪ್ ಅವರ ವ್ಯಾಟಿಕನ್ಗೆ ಹೋಗಿ ಅವರ ಅಪೇಕ್ಷೆಯ ಮೇರೆಗೆ ವೇದಘೋಷವನ್ನು ಮಾಡಿದವನು ನಾನು. ಇದರ ಹಿನ್ನೆಲೆಯಲ್ಲಿ ಮಾತುಗಳನ್ನು ಆಡ್ತಾ ಇದ್ದೀನಿ, ಆದ್ರಿಂದ ನೀವು ಕೇಳಿಸ್ಕೋಬೇಕು ಅಂತ ಹೇಳಿದ್ದು. ಸ್ವಾಮಿ ವಿವೇಕಾನಂದರು ಸ್ವಾತಂತ್ರ್ಯ ಬರೋದಕ್ಕೆ 50 ವರ್ಷದ ಮೊದಲು ಭಾರತವನ್ನು ಹಲವಾರು ಮಾತುಗಳಿಂದ ಎಚ್ಚರಿಸಿದ್ರು. ಅವ್ರು ಹೇಳಿದ ಒಂದು ಮಾತು, ಭಾರತ ಎಂದಿಗೂ ಮತಾಂತರವನ್ನು ಬೆಂಬಲಿಸೋದಿಲ್ಲ, ಭಾರತೀಯರಿಗೆ ಮತಾಂತರದ ಅವಶ್ಯಕತೆ ಇಲ್ಲ, ಆದರೆ ಹಿಂದುವಾದವನು ಮತಾಂತರಗೊಂಡ್ರೆ ನಮ್ಮ ಸಂಖ್ಯೆ ಒಂದು ಕಡಿಮೆ ಆಗುತ್ತೆ ಮತ್ತು ನಮ್ಮನ್ನು ವಿರೋಧಿಸುವವರ ಸಂಖ್ಯೆ ಒಂದು ಜಾಸ್ತಿ ಆಗುತ್ತೆ. ಇವತ್ತು ಹಿಂದೂ ಧರ್ಮದಲ್ಲಿ ಮತಾಂತರ ಆಗ್ತಾ ಇದ್ದಾರೆ ಅಂದ್ರೆ ಒಂದು ನಮ್ಮ ಸ್ಪಷ್ಟ ತಿಳುವಳಿಕೆ, ಸನಾತನ ಪರಂಪರೆಯ ಬಗ್ಗೆ ತಿಳುವಳಿಕೆಯ ಕೊರತೆ ಇದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಕಾರಣ. ಎರಡನೇ ವಿಚಾರ ವಿವೇಕಾನಂದರು ಹೇಳ್ತಾರೆ, ಭಾರತ ಬದುಕಿದ್ರೆ ಪ್ರಪಂಚದಲ್ಲಿ ಯಾರಿಗ ತಾನೇ ನಷ್ಟ, ಭಾರತ ಸತ್ರೆ ಪ್ರಪಂಚದಲ್ಲಿ ಯಾರಿಗ ತಾನೇ ಉಳಿವು. ನೋಡಿ, ಮಾತು ಅರ್ಥ ಮಾಡ್ಕೊಳ್ಳಿ. ಭಾರತ ಸತ್ತರೆ ಪ್ರಪಂಚದಲ್ಲಿ ಯಾರಿಗ ತಾನೇ ಉಳಿವು, ಭಾರತ ಬದುಕಿದ್ರೆ ಪ್ರಪಂಚದಲ್ಲಿ ಯಾರಿಗ ತಾನೇ ನಷ್ಟ. ಇದರ ಅರ್ಥ, ವಿಶ್ವಧರ್ಮ ಸಮ್ಮೇಳನದಲ್ಲಿ ಮಾತನಾಡಿದಂತಹ ವಿವೇಕಾನಂದರು ಇಡೀ ಜಗತ್ತಿನ ಧಾರ್ಮಿಕ ಆಧ್ಯಾತ್ಮಿಕ ಚಿಂತನೆಗಳ ಪುನರುತ್ಥಾನಕ್ಕೆ ಹೆಜ್ಜೆ ಇಟ್ಟರು. ಅಮೆರಿಕದ ಪತ್ರಿಕೆಗಳು ಬರೆದವು, ಕೊಲಂಬಸ್ ನಮ್ಮ ಜಡ ಮಣ್ಣನ್ನು ಕಂಡು ಹಿಡಿದ, ವಿವೇಕಾನಂದರು ನಮಗೆ ಚೈತನ್ಯವನ್ನು ಕಂಡುಕೊಟ್ರು. ಇಡೀ ಜಗತ್ತನ್ನು ವಿವೇಕಾನಂದರು ಗೆದ್ದು ಬಂದದ್ದು ಇತಿಹಾಸ. ಅವರ ಒಂದೊಂದು ಹೆಜ್ಜೆಯೂ ಕೂಡ ಜಗತ್ತಿನಲ್ಲಿ ವಿಶ್ವಶಾಂತಿಗಾಗಿ, ವಿಶ್ವ ಭ್ರಾತೃತ್ವಕ್ಕಾಗಿ ಮತ್ತು ವಿಶ್ವದಲ್ಲಿ ಎಲ್ಲರೂ ಸದಾಚಾರ ಸಂಪನ್ನತೆಯಿಂದ ಬದುಕಬೇಕು. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯೋದು ನಿಜ, ಆದರೆ ಕೆಸರನ್ನು ಕೆಸರಿನಿಂದ ತೊಳೆಯಕ್ಕಾಗಲ್ಲ, ಅದನ್ನು ಶುದ್ಧವಾದ ನೀರಿನಿಂದಲೇ ತೊಳಿಬೇಕು. ಅಸತ್ಯವನ್ನು ಸತ್ಯದಿಂದ ಗೆಲ್ಲಬೇಕು, ದ್ವೇಷವನ್ನು ಪ್ರೀತಿಯಿಂದಲೇ ಗೆಲ್ಲಬೇಕು ಅನ್ನೋದು ಭಾರತೀಯ ನಂಬಿಕೆ. ಈ ನಿಟ್ಟಿನಲ್ಲಿ ಭಾರತ ಪ್ರಪಂಚದಾದ್ಯಂತ ಸಾಕಷ್ಟು ಪ್ರಯತ್ನ ಮಾಡಿದೆ. ಶಾಂತಿ ಸಂಧಾನಕ್ಕಾಗಿ ಹೋದಂತಹ ದೇವರಂತಹ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ನಾವು ಕಳ್ಕೊಂಡು, ಅವರ ಸಾವಿನ ಬಗ್ಗೆ ಇವತ್ತು ನಿಗೂಢತೆ ಇದೆ. ನಮ್ಮ ಶ್ರೀಲಂಕಾದಲ್ಲಿ ಶಾಂತಿಗಾಗಿ ಪ್ರಯತ್ನಿಸಿದಂತಹ ರಾಜೀವ್ ಗಾಂಧಿಯವರು ಅಕಾಲ ಮರಣಕ್ಕೆ ತುತ್ತಾದದ್ದು ಕೂಡ ಈ ವೈರತ್ವದ ಒಂದು ಕಾರಣ, ಪ್ರಮುಖವಾದ ಕಾರಣ. ಭಾರತೀಯ ಪ್ರಧಾನಮಂತ್ರಿಗಳಿಬ್ಬರು ವಿಶ್ವ ಶಾಂತಿಗಾಗಿ ಮಾಡಿದ ಕೆಲಸ ಅವರಿಗೆ ನೋಡಿ ಮುಪ್ಪಿನವರೆಗೂ, ಅವರಿಗೆ ಮರಣದವರೆಗೂ ಅದು ಕೊಂಡೊಯ್ತು. ತ್ಯಾಗ ಮಾಡಿದವರು ಭಾರತೀಯರು. ಇದನ್ನ ನಾವು ಅರ್ಥ ಮಾಡ್ಕೊಂಡು ವಿಭಜನೆ ಆಯಿತು. ಬಾಂಗ್ಲಾ ಹುಟ್ಟಿಗೆ ಭಾರತವೇ ಕಾರಣ.
ಬಾಂಗ್ಲಾದ ಪ್ರಪ್ರಥಮ ಅಧ್ಯಕ್ಷ 1971 ವಾರ್ ಆದ ಮೇಲೆ ಆತನ ಮೊದಲನೇ ಭಾಷಣ ನೀವು ಕೇಳಬೇಕು. ನಮಗೆ ಸ್ವತಂತ್ರ ರಾಷ್ಟ್ರವನ್ನು ನಿರ್ಮಿಸಿಕೊಟ್ಟ ಭಾರತಕ್ಕೆ ನಾವು ಋಣಿಗಳು. ಇವತ್ತೇನಾಯ್ತು? ಅನ್ನ ತಿನ್ಸಿದ ಕೈಯನ್ನ ಕಚ್ಚಿ ಗಾಯ ಮಾಡೋ ಪರಿಸ್ಥಿತಿ ಬಂತು. ಇತ್ತೀಚೆಗೆ ಬೆಂಗಳೂರಿನಿಂದ ನನ್ನ ಆಪ್ತರೊಬ್ಬರು ವೀರಚಕ್ರ ಅವಾರ್ಡಿ ರಘುನಾಥರಾವ್ ಅಂತ ಮಲ್ಲೇಶ್ವರಮಲ್ಲಿದ್ದಾರೆ, ಅವ್ರು ಬಂದಿದ್ರು. 2011ರಲ್ಲಿ 21ರಲ್ಲಿ ಬಾಂಗ್ಲಾದೇಶ ಸ್ವಾತಂತ್ರ್ಯವಾದ 50ನೇ ವರ್ಷಕ್ಕೆ ಆವತ್ತು ಭಾರತದ ಪರವಾಗಿ ಹೋರಾಡಿ ಬಾಂಗ್ಲಾಗೆ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಬದುಕು ಉಳಿದಂತಹ ಸೈನಿಕರಿಗೆ ಸನ್ಮಾನ ಮಾಡಿದ್ರು. ರಘುನಾಥ್ ರಾವ್ ವೀರಚಕ್ರ ಅವಾರ್ಡಿ ಮಲ್ಲೇಶ್ವರಮಲ್ಲಿದ್ದಾರೆ, 13ನೇ ಕ್ಲಾಸ್ ನಮ್ಮ ಆಶ್ರಮದ ಭಕ್ತರು. ಅವ್ರು ಹೇಳಿದ್ರು, ನಮ್ಮನ್ನೆಲ್ಲ ಸನ್ಮಾನ ಮಾಡಿದ್ರು. ಆದ್ರೆ ಈ ಕಳೆದ 10-12 ವರ್ಷಗಳು ಏನಾಯ್ತು? ಇವತ್ತು ನೋಡಿ, ಸ್ನೇಹಿತರು ಹೇಳಿದ್ರು, 1001 ರಾಜಧಾನಿ ಆಯ್ತು. ಅದ್ಭುತವಾಗಿ ಭಾವನಾತ್ಮಕವಾಗಿದ್ದಂತಹ ಬಂಗಾಳ ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳವಾಯಿತು. ಭಾವನಾತ್ಮಕವಾಗಿ ಜನ ಬದುಕ್ತಾ ಇದ್ರು. ಆದ್ರೆ ದುರದೃಷ್ಟವಶಾತ್ ಭಾರತದ ಭೂಭಾಗವನ್ನ ಕಸಿದ್ರು. ಆ ಕಡೆ ಪಾಕಿಸ್ತಾನದವರು, ಈ ಕಡೆ ಕೆಲ್ಸ್ಕೋಬೇಕು. ಬರೀ ನಗ್ತಾ ಇದ್ರು ನೋಡಿ ಅವರೆಲ್ಲ, ನೋಡಿ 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 ನಗ್ತಾ ಇದ್ದಾರೆ. ನನ್ನ ಮಾತಿಗೆ ತುಂಬಾ ಬೆಲೆ ಇದೆ ನೋಡಿ, ಎಷ್ಟು ಅಶಿಸ್ತು ಕಾಣ್ತಾ ಇದೆ.
ಭಾರತ ದೇಶ ಇಂದು ಇಡೀ ಪ್ರಪಂಚಕ್ಕೆ ಹಿರಿಯಣ್ಣನಾಗಿ ಶಾಂತಿ, ಸುಖ, ಸಮಾಧಾನವನ್ನ ನೀಡ್ತಾ ಇದೆ. ಒಂದೆರಡು ವಿಷಯ ಗಮನಿಸಿ. ಯಾವ ಪಾಕಿಸ್ತಾನ ನಮ್ಮಿಂದ ಬೇರ್ಪಾಟಾಯಿತೋ, ಯಾವ ಬಾಂಗ್ಲಾದೇಶದ ಉದಯಕ್ಕೆ ಭಾರತವೇ ಕಾರಣವಾಯಿತೋ, ಭಾರತದ ಭೌಗೋಳಿಕ ಪ್ರದೇಶವನ್ನ ಅವ್ರು ತೆಗೆದುಕೊಂಡ್ರೆ ಹೊರತು ಭಾರತೀಯ ಸಂಸ್ಕೃತಿಯನ್ನು ಕಿಂಚಿತ್ತೂ ತೆಗೆದುಕೊಳ್ಳಿಲ್ಲ. ವಿಶೇಷವಾಗಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳಿಗೆ ಮಾನವೀಯತೆ ಮತ್ತು ಕೃತಜ್ಞತೆ ಅಂತಕ್ಕಂಥದ್ದು ಅವರ ಡಿಕ್ಷನರಿನಲ್ಲೇ ಇಲ್ಲ. ಉಪಕಾರ ಪಡೆದು ಅವರು ಅಪಕಾರ ಮಾಡೋದ್ರಲ್ಲಿ ಸಿದ್ಧಹಸ್ತರಾಗಿದ್ದಾರೆ. ಈ ನಿಟ್ಟಿನಲ್ಲಿ ಒಂದು ದೇಶದ ಸ್ವರೂಪವನ್ನು ಬಾಂಗ್ಲಾದೇಶಕ್ಕೆ ಕೊಟ್ಟಿದ್ದು ಭಾರತ. ಪಾಕಿಸ್ತಾನದಲ್ಲಿ ಇವತ್ತು ಯಾವ ಪರಿಸ್ಥಿತಿ ಇದೆ? ಕತ್ತೆಗಳನ್ನ ಮಾರಿ ಜೀವನ ಮಾಡ್ತಾ ಇದ್ದಾರೆ, ಜನ ಬೀದಿ ಪಾಲಾಗಿದ್ದಾರೆ. ಕೋವಿಡ್ ಅಂತಹ ಸಂದರ್ಭದಲ್ಲಿ ಭಾರತ ರಾಷ್ಟ್ರ ಹತ್ತಾರು ರಾಷ್ಟ್ರಗಳಿಗೆ ಲಸಿಕೆಯನ್ನು ಕೊಟ್ಟು ಅವರನ್ನು ಉಳಿಸುವಂತಹ ಮಾನವೀಯತೆಯನ್ನು ಮೆರೀತು. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಬಾಂಗ್ಲಾದೇಶಿಯರು ಇಸ್ಕಾನ್ಗೆ ಸಂಬಂಧಪಟ್ಟಂತಹ ಪೂಜ್ಯ ಗುರುಗಳನ್ನ ಬಂಧನದಲ್ಲಿಟ್ಟಿದ್ದಾರೆ. ದೇವರ ಹೆಸರಿನಲ್ಲಿ ಬದುಕುವ ವ್ಯಕ್ತಿಗೆ ಅನ್ನ ಆಹಾರ ಇಲ್ಲದೆ ಆತನನ್ನು ನರಳುವಂತೆ ಮಾಡಿದ್ದಾರೆ. ಇದು ಆ ದೇಶಕ್ಕೆ ಶೋಭೆಯಲ್ಲ. ಭಾರತ ತನ್ನ ಸುಗಂಧವನ್ನ, ಪರಿಮಳವನ್ನ, ಸಂಸ್ಕೃತಿಯನ್ನ ಹೊರಗಡೆ ಕೊಟ್ಟಿದೆ. ಆದರೆ ಪಾಕಿಸ್ತಾನ ಏನ್ ಕೊಟ್ಟಿದೆ? ಭಯೋತ್ಪಾದಕ ದೇಶ ಅಂತ ಇವತ್ತು ಪ್ರಪಂಚದಲ್ಲೆಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಬಾಂಗ್ಲಾದೇಶ ತನ್ನ ಮೂಲ ಜನರಿಗೆ ಎರಡು ತುತ್ತು ಅನ್ನ ಹಾಕದೆ ಹತ್ತಾರು ದೇಶಗಳಲ್ಲಿ ನುಸುಳುವಂತೆ ಅವರ ಮೇಲೆ ಅನಿವಾರ್ಯ ಒತ್ತಡ ತರ್ತಾ ಇದೆ. ಭಾರತದಲ್ಲೂ ಬಾಂಗ್ಲಾದೇಶದ ಪ್ರಜೆಗಳು ನುಸುಳು ಬಂದಿರೋದು ನಮಗೆ ಗೊತ್ತಿದೆ. ಈ ನಿಟ್ಟಿನಲ್ಲಿ ದಯವಿಟ್ಟು ಈ ಎರಡೂ ರಾಷ್ಟ್ರಗಳು, ಇದು ಪ್ರಪಂಚವೇ ಹೇಳ್ತಾ ಇರೋ ಮಾತು, ಕೃತಜ್ಞತೆ, ಮಾಡಿದ ಉಪಕಾರವನ್ನ ಮರಿಬಾರದು ಮತ್ತು ಮಾನವೀಯತೆ, ಮನುಷ್ಯನಾಗಿ ಬದುಕುವಂತಹ ಜೀವನವನ್ನ ಇನ್ನಾದರೂ ಈ ದೇಶಗಳು ಸ್ವಲ್ಪ ರೂಢಿಸ್ಕೊಳ್ಳಿ. ಪಾಕಿಸ್ತಾನಕ್ಕೆ ಸ್ವಾತಂತ್ರ್ಯ ಬಂದು ಭಾರತದಷ್ಟೇ ಸಮಯ ಆಯಿತು. 1971ರಲ್ಲಿ ಬಾಂಗ್ಲಾದೇಶದ ಉದಯವಾಯಿತು. ಇದರ ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಳ್ಬೇಕು. ಈ ಪ್ರತಿಭಟನೆ ಪ್ರಪಂಚದಲ್ಲಿ ಶಾಂತಿ, ಸುಖ, ಸಮಾಧಾನವನ್ನ ಸರ್ವರೂ ಕೂಡ ಸಂತೋಷದಿಂದ ಬದುಕಬೇಕು ಅಂತಕ್ಕಂಥ ಒಂದು ಧ್ಯೇಯದೊಂದಿಗೆ ನಡೀತಾ ಇದೆ. ನಾವೆಲ್ಲರೂ ಕೂಡ ರಾಮಕೃಷ್ಣಾಶ್ರಮದ ಪ್ರತಿನಿಧಿಯಾದ ನಾನು ಕೂಡ ಈ ಒಂದು ಸಂಘಟನೆಯಲ್ಲಿ ಈ ಒಂದು ವಿಚಾರದಲ್ಲಿ ಭಾಗವಹಿಸೋದಕ್ಕೆ ಕಾರಣ ವಿಶ್ವಶಾಂತಿಯನ್ನು ಎತ್ತಿ ಹಿಡಿದಂತಹ ವಿವೇಕಾನಂದರ ಸಂದೇಶ ಇವತ್ತು ಪ್ರಪಂಚಕ್ಕೆ ಒಂದು ದೊಡ್ಡ ಶ್ರೀರಕ್ಷೆ ಆಗಬೇಕಾಗಿದೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಮಸ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಪಕ್ಕದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಅದರ ಸದ್ಬಳಕೆ ಮಾಡ್ಕೋಬಹುದು. ಪಕ್ಕದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇದೆ.
ಮಾನ್ಯ ತುಮಕೂರು ನಗರ ಶಾಸಕರಾದ ಜ್ಯೋತಿ ಗಣೇಶ್ ಅವರೇ, ತುಮಕೂರು ಗ್ರಾಮಾಂತರ ಶಾಸಕರಾದ ಶ್ರೀ ಸುರೇಶ್ ಗೌಡ್ರವರೇ ಮತ್ತು ಮಾಜಿ ಶಾಸಕರಾದ ಸೊಗಡು ಶಿವಣ್ಣ ಸಾಹೇಬ್ರೆ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಹುಚ್ಚಯ್ಯ ಸಾಹೇಬ್ರೆ ಮತ್ತು ಎಲ್ಲ ಸ್ವಾಮೀಜಿಗಳೇ ಮತ್ತು ಇಲ್ಲಿ ಆಗಮಿಸಿರುವ ಎಲ್ಲ ಸಾರ್ವಜನಿಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ತಾವು ಒಂದು ಅರ್ಜಿ ಕೊಟ್ಟಿದ್ದೀರೋ ಅದನ್ನು ನಾವು ಸರ್ಕಾರ ಮನವಿ ಕೊಟ್ಟಿದ್ದೀರೋ ಅದನ್ನು ನಾವು ಸರ್ಕಾರ ಕಳಿಸ್ಕೊಡ್ತೀವಿ. Thank you.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದಗಳು.